Shashidhar Aradhya, ಸಂಘಟನಾ ಕಾರ್ಯದರ್ಶಿ, ಬೆಂಗಳೂರು. ನಾವು ಇಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಾರ್ಡ್ನಲ್ಲಿ ಜನಾಭಿಪ್ರಾಯ ಒಂದು ಅಭಿಯಾನವನ್ನು ಮಾಡಿದ್ದೇವೆ. ಏನಂದ್ರೆ, ಕೇಂದ್ರ ಸರ್ಕಾರ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಕರ್ನಾಟಕ ಸರ್ಕಾರ ಸರ್ವರಿಗೂ ಸಮಪಾಲು, ಸಮಪಾಲು ಸರ್ವರಿಗೂ ಸಮಬಾಳು. ಎರಡೂ ಸರ್ಕಾರಗಳು ವಿಫಲವಾಗಿದ್ದಾವೆ. ಏನಾಗಿದೆ, ಸರ್ವರಿಗೂ ಟ್ಯಾಕ್ಸು, ಸರ್ವರಿಗೂ ಸರ್ವರಲ್ಲೂ ಎತ್ಕೊಳ್ಳೋದು ಅಂತ ನುಂಗುಬಾಕರು ಜಾಸ್ತಿ ಆಗಿದ್ದಾರೆ. ಕೇಂದ್ರ ಸರ್ಕಾರದ ನುಂಗುಬಾಕರು, ಕರ್ನಾಟಕ ಸರ್ಕಾರದ ನುಂಗುಬಾಕರು ಜಾಸ್ತಿ ಆಗಿ ಜನರ ಮೇಲೆ ಹೊರೆ ಆಗ್ತಾ ಇದ್ದಾರೆ. ಜನರು ತಡ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ. ಜನ ಜೀವನ ಅಸ್ತವ್ಯಸ್ತ ಆಗ್ತಾ ಇದೆ. 220 ಲಕ್ಷ ಕೋಟಿ ಕೇಂದ್ರ ಸರ್ಕಾರ ಸಾಲ ಮಾಡಿದೆ. ಕರ್ನಾಟಕ ಸರ್ಕಾರ 7.5 ಲಕ್ಷ ಕೋಟಿ ಸಾಲ ಮಾಡಿದೆ. ಸಾಲನೂ ಮಾಡಿದ್ದೀರಾ, ಜನರ ಮೇಲೆ ಪ್ರತಿಯೊಂದು ವಸ್ತುಗಳ ಮೇಲೆ ನೀವು ಬೆಲೆ ಏರಿಕೆ ಮಾಡ್ತಾನೆ ಇದ್ದೀರಾ. ಜನ ಏನಾಗ್ಬೇಕು? ಜನ ಎಲ್ಲಿಗೆ ಹೋಗ್ಬೇಕು? ಜನ ತಣ್ಣೀರು, ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೋಬೇಕಾ? ಇವತ್ತು ಬಡ ಜನ ಏನ್ ಮಾಡ್ಬೇಕು? ಮಧ್ಯಮ ವರ್ಗದವ್ರು ಏನ್ ಮಾಡ್ಬೇಕು? ಕೂಲಿ ಕಾರ್ಮಿಕರು ಏನ್ ಮಾಡ್ಬೇಕು? ಶ್ರಮಿಕರು ಏನ್ ಮಾಡ್ಬೇಕು? ಈ ರೀತಿಯಾದ ಬೆಲೆಗಳನ್ನು ಏರ್ಕೊಂಡು ಹೋಗ್ತಾ ಇದ್ರೆ ಜನಗಳೇ ಇದಕ್ಕೆ ಉತ್ತರ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಜನಗಳೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ನಾವು ಜನಾಭಿಪ್ರಾಯವನ್ನು ಸಂಗ್ರಹದಲ್ಲಿ ಜನ ಅಭಿಯಾನವನ್ನು ನಡೆಸ್ತಾ ಇದ್ದೀವಿ. ಅದ್ಭುತವಾದಂತಹ ಜನ ಸ್ಪಂದನೆ ಸಿಕ್ಕಿದೆ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಾರ್ಡ್ನಲ್ಲಿ ನಾವು ಇದನ್ನು ಬೆಂಗಳೂರಿನಾದ್ಯಂತ ಮತ್ತು ಕರ್ನಾಟಕದಾದ್ಯಂತ ವಿಸ್ತಾರಗೊಳಿಸ್ತೀವಿ. ಈ ಕೆಟ್ಟ ಸರ್ಕಾರಗಳು, ಈ ತುಗಲಕ್ ಮಾದರಿಯ ಸರ್ಕಾರಗಳು ಕಿತ್ತೊಗಿಬೇಕು. ಆ ಕಿತ್ತೊಗಿಬೇಕಾಗಿರ್ತಕ್ಕಂಥದ್ದು ನಮ್ಮ ಜನಸಾಮಾನ್ಯರ ಕೈಯಲ್ಲಿದೆ. ಆ ಶಕ್ತಿ ಅವರ ಕೈಯಲ್ಲಿದೆ. ಅವರಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಜನಸಾಮಾನ್ಯರೇ, ನೀವೇ ಯೋಚನೆ ಮಾಡಿ, ಇಂತಹ ಸರ್ಕಾರಗಳು ನಮಗೆ ಬೇಕಾ? ಇಂತಹ ತೆರಿಗೆ ಲೂಟಿ ಸರ್ಕಾರಗಳು ನಮಗೆ ಬೇಕಾ? ಇಂಥ ಬೆಲೆ ಏರಿಕೆ ಮಾಡುವ ಸರ್ಕಾರಗಳು ನಮಗೆ ಬೇಕಾ? ಬೇಕಾಗಿಲ್ಲ. ಇದು ಬೇಕಾಗಿರೋದು ಎಂಥದ್ದು? ನಮಗೆ ಉಚಿತ ಶಿಕ್ಷಣ ಕೊಡಬೇಕು, ಉಚಿತವಾದಂಥ ಆರೋಗ್ಯ ಕೊಡಬೇಕು, ಒಳ್ಳೆಯ ರಸ್ತೆಯನ್ನು ಕೊಡಬೇಕು, ಕುಡಿಯುವ ನೀರನ್ನು ಕೊಡಬೇಕು. ಇಂತಹ ಕೆಲಸಗಳನ್ನು ಮಾಡೋಕ್ಕೆ ವಿಫಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಜನಜಾಗೃತಿಯನ್ನು ನಾವು ಮುಂದುವರಿಸ್ಕೊಂಡೋಗಿ ಜನರಲ್ಲಿ ಅರಿವು ಮೂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಪರ್ಯಾಯ ರಾಜಕೀಯ ವ್ಯವಸ್ಥೆ ಅನ್ನೋದನ್ನ ಜನರಿಗೆ ತಿಳುವಳಿಕೆ ಕೊಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ವಂದನೆಗಳು.